ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿದುರಾಶ್ವತ್ಥ ಕ್ಷೇತ್ರದಲ್ಲಿ ನಾವಿದ್ದೀವಿ. ವಿದುರ ಹಾಕಿದಂತಹ ಅಶ್ವತ್ಥ ವೃಕ್ಷಗಳ ಸಂಕುಲನೇ ಇವೆಲ್ಲ. ಇವೆಲ್ಲ ನೋಡಿದ್ರೆ ಮಹಾಭಾರತದಲ್ಲಿ ವಿದುರ ಬಂದು ಇಲ್ಲಿ ಅಶ್ವತ್ಥ ವೃಕ್ಷದ ಸಂಕುಲನ ಹಾಕದ ಅಂತ ಪ್ರತೀತಿ. ಇಲ್ಲಿ ನಾಗದೋಷಗಳು, ಸರ್ಪದೋಷಗಳು ಏನೇ ಇದ್ರೂ ಪರಿಹಾರ ಆಗುತ್ತೆ ಅಂತ ಆ ಕಾಲದಿಂದ ಒಂದು ನಡ್ಕೊಂಡು ಬಂದಂತಹ ಒಂದು ಐತಿಹ್ಯ. ಇಲ್ಲಿ ನೋಡಿ, ಸಾವಿರಾರು ನಾಗರಿಕಲ್ಲುಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಶ್ವತ್ಥ ವೃಕ್ಷ ಅಂತ ಹೇಳಿದ್ರೆ ಭಗವದ್ಗೀತೆಯಲ್ಲಿ ಹೇಳಿದ ಹಾಗೆ ಊರ್ಧ್ವಮೂಲಮವಕ್ಷಾಕಂ ಅಶ್ವತ್ಥಂ ಪ್ರಾಹುರವ್ಯಯಂ ಅಂತ. ಸಂಸಾರ ವೃಕ್ಷ ಅದರ ಬೇರು ಎಲ್ಲಿದೆ ಅಂತ ಹೇಳಿದ್ರೆ ಸ್ವರ್ಗದಲ್ಲಿ ಇದೆಯಂತೆ, ವೈಕುಂಠದಲ್ಲಿ ಇದೆಯಂತೆ ಆ ಸಂಸಾರ ವೃಕ್ಷದ ಬೇರು. ಅದರ ಎಲೆಗಳೇ ಈ ನಾವು ಕಾಣುವಂಥ ಎಲ್ಲ ಲೋಕಗಳು. ಅಂದರೆ ಭಗವಂತನಿಂದ ಹೊರ ಹೊರಟಂತಹ ಈ ಪ್ರಪಂಚ ಅದರ ಬೇರು ಊರ್ಧ್ವದಲ್ಲಿದೆ, ಊರ್ಧ್ವ ಲೋಕಗಳಲ್ಲಿದೆ. ಅದರ ಪರ್ಣಗಳು, ಎಲೆಗಳು, ಕೊಂಬೆಗಳು ಇವೆಲ್ಲ ಇವೇ ಸಂಸಾರ ವೃಕ್ಷ ಅಂತ. ಸಂಸಾರದಲ್ಲಿ ಯಾರೇ ನೊಂದಿದ್ರು, ತಾಪತ್ರಯಗಳಿದ್ರು ಈ ವಿದುರಾಶ್ವತ್ಥ ಕ್ಷೇತ್ರಕ್ಕೆ ಬಂದು ಇಲ್ಲಿ ಅಶ್ವತ್ಥನಾರಾಯಣ ಸ್ವಾಮಿಯ ದರ್ಶನ ಮಾಡಿದ್ರೆ ಅವರಿಗೆ ಸಂಸಾರದಲ್ಲಿರ್ತಕ್ಕಂಥ ಎಲ್ಲ ತಾಪತ್ರಯಗಳು ನಿವಾರಣೆ ಆಗುತ್ತೆ ಅನ್ನೋದು ಪುರಾತನವಾದಂತಹ ಒಂದು ನಂಬಿಕೆ. ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನಾರಾಯಣ ಮಹಾರಾಜರು, ನಾರಾಯಣ ಗುರುಗಳು ಅವರು ಕೋಟ್ಯಾಂತರ ರಾಮನಾಮ ಜಪವನ್ನು ಮಾಡಿದ್ದಾರೆ. ಬರೀ ಅರಳಿ ಎಲೆಗಳನ್ನು ತಿಂದುಕೊಂಡು ಈ ಮರಗಳ ಮೇಲೆ ತಪಸ್ಸು ಮಾಡಿದ್ದಾರೆ. ಅಂತಹ ಮಹಾಕ್ಷೇತ್ರನೇ ಈ ವಿದುರಾಶ್ವತ್ಥ ಕ್ಷೇತ್ರ. ಇದರ ದರ್ಶನ ಮಾಡಿ ಅಲ್ಲಿ ಕಾಣ್ತಾ ಇರೋದೇ ಅದು ಮೂಲ ವಿಗ್ರಹದ ಮೂಲ ಏನಿದೆ ಅಶ್ವತ್ಥನಾರಾಯಣ ಒಂದು ಅದರ ದೇವಸ್ಥಾನ ಅದು. ವಿದುರ ಹಾಕಿದಂತಹ ಅಶ್ವತ್ಥ ವೃಕ್ಷದ ಸಂಕುಲನೇ ಇದು. ಅದು ಒಂದೊಂದೇ ವೃಕ್ಷಗಳು ಒಂದು ಬಿದ್ದ ನಂತರ ಇನ್ನೊಂದು ವೃಕ್ಷ ಹುಟ್ಟುತ್ತೆ. ಇದೇ ಇಲ್ಲಿನ ವಿಶೇಷತೆ. ಒಂದು ವೃಕ್ಷ ಬಿದ್ದಾದ ಮೇಲೆ ಇನ್ನೊಂದು ವೃಕ್ಷ ಇಲ್ಲಿ ಸಂಕುಲ ಅದು ಬೆಳೆಯುವಂಥ ವಿಶೇಷತೆ ಇದು. ಅಶ್ವತ್ಥನಾರಾಯಣ ಸ್ವಾಮಿ ವಿದುರ ಹಾಕಿದಂತಹ ಅರಳಿ ವೃಕ್ಷ, ಅಶ್ವತ್ಥ ಮರ ನೋಡಿ ಅಲ್ಲಿ ಹಿಂದಗಡೆ ಏನು ಕಾಣ್ತಿದೆ ಅದೇ ವಿದುರ ಹಾಕಿದಂತಹ ಅಶ್ವತ್ಥ ವೃಕ್ಷ, ಮೂಲ ವೃಕ್ಷ ಅದೇ. ಪ್ರಾಚೀನವಾದಂತಹ ಶಿವಮಂದಿರ, ಪಾರ್ವತಿ ದೇವಿ, ನಂದಿಕೇಶ್ವರ, ಗಣಪತಿ, ಇದು ಪ್ರಾಚೀನವಾದ ಮೂರ್ತಿಗಳು. ಇಲ್ಲಿನ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಅನೇಕ ಜನ ತಪಸ್ವಿಗಳು ಬಂದು ಇಲ್ಲಿ ಸಾಧನೆ ಮಾಡಿದ್ದಾರೆ ವಿದುರಾಶ್ವತ್ಥ ಕ್ಷೇತ್ರದಲ್ಲಿ. ಯಾಕೆ ಬರಬೇಕು ವಿದುರಾಶ್ವತ್ಥಕ್ಕೆ ಅಂತ ಹೇಳಿದ್ರೆ, ಇಲ್ಲಿ ಧ್ಯಾನ ಮಾಡೋದಕ್ಕೆ ಬರಬೇಕು, ತಪಸ್ಸು ಮಾಡೋದಕ್ಕೆ ಬರಬೇಕು ವಿದುರಾಶ್ವತ್ಥಕ್ಕೆ. ಆ ಒಂದು ವೈಬ್ರೇಷನ್ ಫೀಲ್ ಆಗುತ್ತೆ ನಮಗೆ. ಅನೇಕ ಜನ ಋಷಿಮುನಿಗಳು, ಗೌತಮರು, ಮೈತ್ರೇಯಿಗಳು, ಇನ್ನೂ ಅನೇಕ ಜನ ಋಷಿಗಳು ಹಿಂದೆ ಹೇಳಿದಾಗೆ ನಾರಾಯಣ ಮಹಾರಾಜರು ಕೋಟ್ಯಾಂತರ ರಾಮನಾಮ ಜಪವನ್ನು ಇಲ್ಲಿ ಮಾಡಿದಾಗ ಅವರಿಗೆ ಆಂಜನೇಯ ಸ್ವಾಮಿ ಆವಾಹನೆಯಾಗಿ ಯಾವ ರೀತಿ ಒಂದು ಕಪಿ ಮರದ ಮೇಲೆ ವಾಸ ಮಾಡುತ್ತೆ, ಅದೇ ರೀತಿ ಸಾಕ್ಷಾತ್ ಹನುಮಂತನೇ ಆಗಿ ಈ ಮರಗಳ ಮೇಲೆಲ್ಲ ನಿವಾಸ ಮಾಡಿ ನಾರಾಯಣ ಮಹಾರಾಜರು. ಅಂತಹ ದಿವ್ಯ ಕ್ಷೇತ್ರ ಇದು. ಅಗಾಧವಾದ ವೃಕ್ಷ ಸಂಕುಲ ಎಲ್ಲ. ಆ ಮಹಾತ್ಮನಾದಂತಹ ವಿದುರ ಮಹಾ ತಪಸ್ವಿ. ವಿದುರ ಸಾಮಾನ್ಯನಾದಂಥವನಲ್ಲ, ಧರ್ಮರಾಜನ ಅವತಾರ. ಯಮಧರ್ಮರಾಜನ ಒಂದು ಅಂಶವೇ ವಿದುರ ಅಂತ ಹೇಳ್ತಾರೆ. ಮಹಾಭಾರತದಲ್ಲಿ ಉದಾಹರಣೆ ತಗೊಳ್ಳೋದಾದರೆ ನಾವು ಧರ್ಮರಾಯ ಮತ್ತು ವಿದುರ ವಿಶೇಷವಾದ ವ್ಯಕ್ತಿತ್ವವುಳ್ಳಂಥವರು, ಧರ್ಮಕ್ಕಾಗಿ ಜೀವನವನ್ನು ನಡೆಸಿದಂಥವರು. ಅವರು ಹಾಕಿದಂತಹ ಈ ವೃಕ್ಷಗಳಲ್ಲಿ ನೋಡಿ, ಒಂದು ವೃಕ್ಷದಿಂದ ಅಸಂಖ್ಯಾತ ವೃಕ್ಷಗಳು ಹುಟ್ಟುಕೊಂಡಿದೆ ವಿದುರಾಶ್ವತ್ಥ ಕ್ಷೇತ್ರದಲ್ಲಿ. ಅಶ್ವತ್ಥ ವೃಕ್ಷದ ಬುಡದಲ್ಲಿ ನಾಗಪ್ರತಿಷ್ಠೆ ಮಾಡಿದ್ರೆ ವಿಶೇಷವಾದ ಫಲ ಅಂಥೇಳಿ ಇವೆಲ್ಲ ನೋಡಿ, ಒಂದೊಂದು ನಾಗ ವಿಗ್ರಹಗಳು ಒಂದೊಂದು ಶೈಲಿನಲ್ಲಿದೆ. ಕೆಲವಾರು ವಿಗ್ರಹಗಳು ತುಂಬ ಪ್ರಾಚೀನವಾದಂತಹ ಶೈಲಿನಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕೆಲವೊಂದಂತೂ 300-400 ವರ್ಷಗಳಷ್ಟು ಹಳೆಯ ವಿಗ್ರಹಗಳು. ವಿದುರ ಹಾಕಿದಂತಹ ಅಶ್ವತ್ಥ ವೃಕ್ಷ, ಪುರಾತನವಾದ ಒಂದು ವೃಕ್ಷದ ತುಂಡು, ಇದನ್ನು ಇಟ್ಟು ಪೂಜೆ ಮಾಡ್ತಾರೆ.